Hi friends, welcome back to my channel. ಈ ವರ್ಷ ನಮಗೆ ಜುಲೈ 25ರಿಂದ ಶ್ರಾವಣ ಮಾಸ ಶುರುವಾಗ್ತಾ ಇದೆ. ಶ್ರಾವಣ ಮಾಸ ಶುಕ್ಲಪಕ್ಷ. ಈ ವರ್ಷ ನಮಗೆ ಮೂರನೇ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತ ಬರ್ತಾ ಇದೆ. ಆಗಸ್ಟ್ 8ನೇ ತಾರೀಕು ನಮಗೆ ವರಮಹಾಲಕ್ಷ್ಮಿ ವ್ರತ ಬಂದಿದೆ. ಮೊದಲನೇ ಸಲ ವರಮಹಾಲಕ್ಷ್ಮಿ ವ್ರತ ಮಾಡ್ತಾ ಇದ್ರೆ ಅಥವಾ ತುಂಬ ಸರಳವಾಗಿ ವ್ರತ ಮಾಡಬೇಕು ಅಂತ ಅಂದ್ಕೊಂಡ್ರೆ ಈ ರೀತಿ ನೀವು ಮಾಡ್ಬೋದು. ಯಾವುದೇ ಪೂಜೆ ಹಬ್ಬಗಳನ್ನು ಮಾಡಬೇಕಾದ್ರೂ ಮನೆಯನ್ನು ಮೊದಲು ಶುದ್ಧಿ ಮಾಡ್ಕೊಂಡಿರಬೇಕು. ಹಿಂದಿನ ದಿನಾನೇ ನೀವು ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ಗುರ್ಸಿ ಒರೆಸಿ ಸಾರಿಸ್ಕೊಂಡು ದೇವ್ರ ಮನೆಯನ್ನು ಸಹ ಶುದ್ಧಿ ಮಾಡ್ಕೋಬೇಕು. ದೇವರ ಫೋಟೋಗಳು ವಿಗ್ರಹಗಳನ್ನೆಲ್ಲ ಒರೆಸಿ ಅದಕ್ಕೂ ಸಹ ಅರಿಶಿನ ಕುಂಕುಮ ಬಟ್ಟುಗಳನ್ನು ಇಟ್ಕೊಂಡಿರಬೇಕು. ಇನ್ನು ಹೊಸಿಲನ್ನು ಸಹ ನೀರಿನಿಂದ ಶುದ್ಧಿ ಮಾಡಿಕೊಂಡು ಅದಕ್ಕೂ ಸಹ ಅರಿಶಿನ ಕುಂಕುಮ ಇಟ್ಟು ಹೊಸಲು ಮುಂದೆ ರಂಗೋಲಿಯನ್ನು ಇಟ್ಕೋಬೇಕು. ಮಾವಿನ ಎಲೆಯ ತೋರಣಗಳನ್ನು ಬಾಗಿಲಿಗೆ ತಪ್ಪದೆ ಕಟ್ಟಿರಬೇಕು. ಹೊಸಲಲ್ಲಿ ಅರಿಶಿನ ಕುಂಕುಮ ಇದ್ದು ಬಾಗಿಲಲ್ಲಿ ರಂಗೋಲಿ ಇದ್ದರೆ, ಮಾವಿನ ಎಲೆಯ ತೋರಣಗಳು ಇತ್ತು ಅಂತ ಹೇಳಿದ್ರೆ ಮೊದಲು ಲಕ್ಷ್ಮೀ ದೇವಿ ಅದರಿಂದ ಆಕರ್ಷಿತಳಾಗಿ ಮನೆಯೊಳಗೆ ಪ್ರವೇಶ ಮಾಡ್ತಾಳೆ. ಹಿಂದಿನ ದಿನ ಮನೆಯೆಲ್ಲ ಶುದ್ಧಿ ಮಾಡ್ಕೊಂಡಾದ್ಮೇಲೆ ನೀವು ವ್ರತದ ದಿನ ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಸೀರೆಯನ್ನು, ಆದಷ್ಟು ರೇಷ್ಮೆ ಸೀರೆಯನ್ನು ಉಡೋದಕ್ಕೆ ಪ್ರಯತ್ನ ಮಾಡಿ. ನೀವು ಸಹ ಕೈಗಳಿಗೆ ಬಳೆಗಳನ್ನು ತೊಟ್ಕೊಂಡು ಲಕ್ಷ್ಮಿಯಂತೆ ಅಲಂಕಾರವನ್ನು ಮಾಡ್ಕೊಂಡಿರಬೇಕು. ವ್ರತ ಆಚರಣೆ ಮಾಡಬೇಕಾದ್ರೆ ಖಂಡಿತವಾಗ್ಲೂ ಜಡೆಯನ್ನು ಬಾಚ್ಕೊಂಡಿರಬೇಕು, ಜುಟ್ಟನ್ನು ಬಿಟ್ಕೊಂಡಿರಬಾರ್ದು. ಇನ್ನು ಸರಳವಾಗಿ ಪೂಜೆಯನ್ನು ಮಾಡ್ತಾ ಇರುವಂಥವ್ರು ಮನೆಯಲ್ಲೇ ನೀವು ಯಾವುದಾದ್ರೂ ನೈವೇದ್ಯವನ್ನು ರೆಡಿ ಮಾಡ್ಕೋಬೇಕು. ಕೇಸರಿ ಭಾತ್ ಆಗಿರ್ಬೋದು, ಬೆಲ್ಲದನ್ನ ಅಥವಾ ಗೋಧಿ ಪಾಯಸ. ತಾಯಿಗೆ ಅಕ್ಕಿ ಪಾಯಸ, ಗೋಧಿ ಪಾಯಸ ಅಂದರೆ ತುಂಬ ಇಷ್ಟ, ಅಥವಾ ಬೆಲ್ಲದಿಂದ ಮಾಡಿರುವಂಥ ಸಿಹಿ ತಿಂಡಿ ಅಂದರೆ ತುಂಬ ಇಷ್ಟ. ಸಾಧ್ಯವಾಗುವ ನೈವೇದ್ಯವನ್ನು ರೆಡಿ ಮಾಡ್ಕೊಳ್ಳಿ. ಇನ್ನು ದೇವ್ರ ಮನೆಯಲ್ಲಿ ಕಳಶ ಸ್ಥಾಪನೆಯನ್ನು ಮಾಡ್ಕೋಬೋದು. ನೀವು ದೇವ್ರ ಮನೆಯಲ್ಲಿ ಸ್ಥಳ ಸಾಲಿಲ್ಲ ಅಂತ ಹೇಳಿದ್ರೆ ಹಾಲ್ನಲ್ಲಾದರೂ ಕಳಶ ಸ್ಥಾಪನೆಯನ್ನು ಮಾಡ್ಕೋಬೋದು. ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ಕಳಶ ಸ್ಥಾಪನೆಯನ್ನು ಮಾಡ್ಕೋಬೇಕು. ದೇವ್ರ ಮನೆಯಲ್ಲಿ ಒಂದು ಜಾಗವನ್ನು ನಿಗದಿ ಮಾಡಿಕೊಂಡು ಆ ಜಾಗವನ್ನು ನೀರಿನಿಂದ ಸ್ವಚ್ಛ ಮಾಡಿಕೊಂಡು ಅಷ್ಟದಳದ ರಂಗೋಲಿಯನ್ನು ಹಾಕ್ಕೊಳ್ಳಿ. ಅದರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕ್ಕೊಂಡು ಅದರ ಮೇಲೆ ಒಂದು ಮುತ್ತುಗದ ಎಲೆ ಅಥವಾ ಒಂದು ತಟ್ಟೆಯನ್ನು ಇರಿಸ್ಕೊಂಡು 5 ಹಿಡಿ ಅಕ್ಕಿಯನ್ನು ಅದ್ರ ಮೇಲೆ ಹಾಸ್ಕೋಬೇಕು. ಅದರ ಮೇಲೆ ಓಂ ಅಥವಾ ಸ್ವಸ್ತಿಕನ್ನು ಉಂಗುರದ ಬೆರಳಿನಿಂದ ಬರ್ಕೊಳ್ಳಿ. ನಂತರ ಅದರ ಮೇಲೆ ಕಳಶದ ಚಂಬನ್ನು ಇರಿಸ್ಕೋಬೇಕು. ಕಳಶದ ಚಂಬನ್ನು ಸಹ ಶುದ್ಧಿ ಮಾಡ್ಕೊಂಡಿರಬೇಕು. ಸುತ್ತಲೂ ಕುಂಕುಮ ಬಟ್ಟನ್ನು ಇಟ್ಕೊಂಡಿರಬೇಕು. ಇನ್ನು ಚಂಬಿನ ಕಂಠದವರೆಗೂ ನೀರನ್ನು ತುಂಬಿಸ್ಕೊಳ್ಳಿ. ಕೆಲವರು ಮನೆಯ ಪದ್ಧತಿಯ ಪ್ರಕಾರ ಧಾನ್ಯಗಳನ್ನು ಸಹ ಹಾಕ್ಕೋತಾರೆ. ನೀವು ಧಾನ್ಯ ಅಥವಾ ನೀರನ್ನು ನಿಮ್ಮ ಪದ್ಧತಿಯ ಪ್ರಕಾರ ಕಂಠದವರೆಗೂ ತುಂಬಿಸ್ಕೋಬೋದು. ಇನ್ನು ಕಳಶದ ಚೆಂಬಿನ ಒಳಗೆ ಏನೆಲ್ಲ ಹಾಕಬೇಕು ಅಂತ ಹೇಳಿದ್ರೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಒಂದು ಕಾಯಿನ್ನು, ಅಕ್ಷತೆ, ಹೂವು ಇಷ್ಟು ಹಾಕಿದ್ರೆ ಸಾಕು. ಕೆಲವರು ಪಚ್ಚಕರ್ಪೂರ ಹಾಕ್ತಾರೆ, ಏಲಕ್ಕಿ ಹಾಕ್ತಾರೆ, ಡ್ರೈ ಫ್ರೂಟ್ಸನ್ನು ಹಾಕ್ತಾರೆ. ಡ್ರೈ ಫ್ರೂಟ್ಸ್ ಹಾಕೋದ್ರಿಂದ ಸಮಯ ಕಳೆದಂತೆ ಅದು ಕೊಳ್ತು ಹೋದಂಗೆ ಆಗುತ್ತೆ, ಅದು ಅಷ್ಟು ಒಳ್ಳೆಯದಲ್ಲ. ಅದು ಬಿಟ್ಟು ಮಿಕ್ಕಿದ್ದು ನೀವು ಏನು ಕಳಶಕ್ಕೆ ಸೇರಿಸ್ಕೋತೀರೋ ಅದನ್ನೆಲ್ಲ ಹಾಕ್ಕೋಬೋದು. ಇನ್ನು ಕಳಶದ ಚಂಬಿಗೆ 5 ವೀಳ್ಯದೆಲೆಯನ್ನು ಇರಿಸ್ಕೊಳ್ಳಿ, ಅಥವಾ ಒಂದು ಮಾವಿನ ಎಲೆಯ ಗೊಂಚಲನ್ನು ಕಂಠದಲ್ಲಿ ಇರಿಸ್ಕೊಂಡು ತೆಂಗಿನಕಾಯನ್ನು ಇರಿಸ್ಕೋಬೇಕು. ತೆಂಗಿನಕಾಯಿಗೂ ಸಹ ಚೆನ್ನಾಗಿ ಅರಿಶಿನವನ್ನು ಹಚ್ಚಿ ಕುಂಕುಮವನ್ನು ಇಟ್ಟಿರಬೇಕು. ಇನ್ನು ಕಳಶಕ್ಕೆ ನಿಮ್ಮ ಇಚ್ಛೆಯನುಸಾರ ಒಂದು ಅಲಂಕಾರವನ್ನು ಮಾಡ್ಕೋಬೋದು. ತಪ್ಪದೇ ಗೆಜ್ಜೆ ವಸ್ತ್ರ, ತಾಳಿಯನ್ನು ಹಾಕ್ಕೊಳ್ಳಿ. ಇನ್ನು ಸುಗಂಧಭರಿತವಾದ ಹೂಗಳು ತಾಯಿಗೆ ತುಂಬಾ ಪ್ರಿಯ. ಸೇವಂತಿ, ಸಂಪಿಗೆ, ಮಲ್ಲಿಗೆ ಇವುಗಳನ್ನು ನೀವು ಅಲಂಕಾರ ಮಾಡ್ಕೋಬೋದು. ತಪ್ಪದೇ ತಾವರೆ ಹೂವನ್ನು ತಂದು ಕಳಶದ ಪಕ್ಕ ಇಟ್ಕೊಳ್ಳಿ ಪೂಜೆಗೆ. ಲಕ್ಷ್ಮಿಯ ಮುಖವಾಡ ಇದ್ದರೆ ಕಳಶಕ್ಕೆ ಹಾಕ್ಬೋದು. ರೌಕೆ ಕಣ ಇದ್ದರೆ ಅದರಿಂದನೂ ಸಹ ನೀವು ಕಳಶಕ್ಕೆ ಸೀರೆಯನ್ನು ಉಡಿಸ್ಬೋದು ನಿಮ್ಮ ಇಚ್ಛೆಯನುಸಾರ. ಕಳಶಕ್ಕೆ ಹಾಕುವ ಒಡವೆಗಳನ್ನು, ಮುಖಪದ್ಮವನ್ನು ತಪ್ಪದೇ ಮೊದಲು ಹಾಲಿನಿಂದ ನೀರಿನಿಂದ ಶುದ್ಧಿ ಮಾಡಿಕೊಂಡೇ ನೀವು ಕಳಶಕ್ಕೆ ಹಾಕಬೇಕು. ಕಳಶ ಸ್ಥಾಪನೆ ಆದಮೇಲೆ ಮಾಡಿರುವಂಥ ನೈವೇದ್ಯವನ್ನು ತಟ್ಟೆಗೆ ಜೋಡಿಸ್ಕೊಳ್ಳಿ. ಮಾಡಿರುವಂಥ ನೈವೇದ್ಯವನ್ನು ಇಟ್ಟರೆ ಸಾಕು. ಅದ್ರ ಜೊತೆಗೆ ವೀಳ್ಯದೆಲೆ, ಅಡಿಕೆ, ಹಣ್ಣುಗಳನ್ನು ಇಟ್ಕೋಬೋದು. ಇನ್ನೊಂದು ತಟ್ಟೆಯಲ್ಲಿ ಕಾಯಿನ್ಸು, ದುಡ್ಡನ್ನು ಸಹ ಇಟ್ಕೋಬೋದು ನಿಮಗೆ ಸಾಧ್ಯ ಆದರೆ. 3 ತಟ್ಟೆಯನ್ನು ಇಡ್ಬೋದು ಅಥವಾ ಒಂದು ತಟ್ಟೆಯನ್ನು ಇಡ್ಬೋದು. ಕೆಲವರು 5, 7, 9 ಈ ರೀತಿ ಬೆಸ ಸಂಖ್ಯೆಯಲ್ಲಿ ತಟ್ಟೆಗಳನ್ನು ಅವರ ಶಕ್ತಿಯ ಅನುಸಾರ ಜೋಡಿಸ್ತಾರೆ. ನೀವು ಸರಳವಾಗಿ ಮಾಡ್ತಾ ಇರೋದ್ರಿಂದ ನೀವು ಮಾಡಿಟ್ಟಿರುವಂಥ ನೈವೇದ್ಯವನ್ನು ತಾಯಿ ಮುಂದೆ ಇಟ್ಟರೆ ಸಾಕು. ಇನ್ನು ತಾಯಿಗೆ ಕಬ್ಬಿನ ಜಲ್ಲೆಗಳು ಅಂದರೆ ಇಷ್ಟ. ಅದು ಸಿಕ್ಕಿದ್ರೆ ಕಳಶದ ಎರಡೂ ಬದಿಗಳಲ್ಲಿ ಕಬ್ಬಿನ ಜಲ್ಲೆಗಳನ್ನು ಇಡ್ಬೋದು. ಡ್ರೈ ಫ್ರೂಟ್ಸನ್ನು ನೀವು ನೈವೇದ್ಯವಾಗಿ ಇಡ್ಬೋದು. ಜೊತೆಗೆ ತಾವರೆ ಬೀಜ, ಗೋಮತಿ ಚಕ್ರ, ಕವಡೆಗಳು ಇವುಗಳು ತಾಯಿಗೆ ತುಂಬಾ ಇಷ್ಟ. ಅವುಗಳು ಸಿಕ್ಕಿದ್ರೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. 4 ಅಥವಾ 5-5 ತಂದು ನೀವು ಒಂದು ಕಪ್ಪಲೆ ಅಥವಾ ತಟ್ಟಿಯಲ್ಲಿ ಹಾಕಿ ಕಳಶದ ಪಕ್ಕ ಇಟ್ಟರೆ ತುಂಬಾ ಉತ್ತಮ. ಇನ್ನು ತಾಯಿಗೆ ಅಲಂಕಾರಿಕ ವಸ್ತುಗಳು ಅಂದರೆ ತುಂಬಾ ಪ್ರಿಯ. ಗೌರಿ ಸಾಮಾನು ಅಂತ ಸಿಗುತ್ತೆ ಅಥವಾ ಬಿಚ್ಚೋಲೆ ಅಂತ ಕರಿತೀವಿ. ಅದನ್ನು ನೀವು ಗ್ರಂಥಿಗೆ ಅಂಗಡಿಯಲ್ಲಿ ತೊಗೊಂಬಂದು ಕಳಶದ ಪಕ್ಕ ತಪ್ಪದೇ ಇಡಬೇಕು. ಇನ್ನು ಕಳಶ ಸ್ಥಾಪನೆ, ಆ ಒಂದು ವ್ರತದ ಸಿದ್ಧತೆ ಎಲ್ಲ ಆದಮೇಲೆ ಮೊದಲನೇದಾಗಿ ದೀಪವನ್ನು ಬೆಳಗಿಸ್ಕೋಬೇಕು. ಆದಷ್ಟು ತುಪ್ಪದ ದೀಪವನ್ನು ಈ ದಿನ ಬೆಳಗಿಸಿದ್ರೆ ತುಂಬ ಉತ್ತಮ ಫಲಗಳನ್ನು ಪಡ್ಕೋಬೋದು. ತುಪ್ಪದ ದೀಪಗಳನ್ನು ಏಕಾರತಿಯಿಂದ ಅಥವಾ ಗಂಧದ ಕಡ್ಡಿಯಿಂದ ಬೆಳಗಿಸ್ಕೊಂಡು, ಗಂಧದ ಕಡ್ಡಿಯಿಂದ ಮೊದಲನೇದಾಗಿ ವಿಘ್ನ ವಿನಾಯಕನ ಪೂಜೆಯನ್ನು ಸಲ್ಲಿಸಿ ಒಂದು ಬೆಲ್ಲದ ಚೆನ್ನ ನೈವೇದ್ಯವಾಗಿ ಸಮರ್ಪಣೆ ಮಾಡಬೇಕು. ಈಗ ಕಳಶ ಪೂಜೆಗೆ ಬರೋಣ. ಘಂಟಾನಾದವನ್ನು ಮೊದಲನೇದಾಗಿ ಮೊಳಗಿಸ್ಕೊಂಡು ನಿಮ್ಮ ಮನೆ ದೇವರನ್ನು ಮನಸ್ಸಿನಲ್ಲಿ ನೆನೆಸ್ಕೊಂಡು ಮನೆಯ ಯಜಮಾನರ ಹೆಸರು, ಗೋತ್ರ, ನಕ್ಷತ್ರ ಹೇಳ್ಕೊಂಡು, ಮನೆಯ ಯಜಮಾಂತಿಯ ಹೆಸರು, ಗೋತ್ರ, ನಕ್ಷತ್ರಗಳನ್ನು ನೀವು ಮನಸ್ಸಿನಲ್ಲಿ ಹೇಳ್ಕೊಂಡು ಪೂಜೆಯನ್ನು ಪ್ರಾರಂಭ ಮಾಡ್ಬೋದು. ಸಮಯ ಜಾಸ್ತಿ ಇದೆ ಅಂತ ಅನ್ನೋರು ವರಮಹಾಲಕ್ಷ್ಮಿ ವ್ರತದ ಪುಸ್ತಕ ಸಿಗುತ್ತೆ, ಅದರಲ್ಲಿ ಸಂಪೂರ್ಣವಾಗಿ ಸ್ಟೆಪ್ ಬೈ ಸ್ಟೆಪ್ ಪೂಜಾ ವಿಧಾನ ಇದೆ, ಅದನ್ನು ನೋಡ್ಕೊಂಡು ಪೂಜೆಯನ್ನು ಸಲ್ಲಿಸ್ಬೋದು. ಅಥವಾ ಸಮಯ ಜಾಸ್ತಿ ಇಲ್ಲ, ನಿಮ್ಮ ಹತ್ರ ಬುಕ್ ಇಲ್ಲ ಅಂತ ಹೇಳಿದ್ರೆ ನೀವು ಕಳಶದ ಮುಂದೆ ಒಂದು ವೀಳ್ಯದೆಲೆಯನ್ನು ಇಟ್ಟು ಲಕ್ಷ್ಮಿಯ ಅಷ್ಟೋತ್ರವನ್ನು ಹೇಳ್ಕೊಂಡು ಕುಂಕುಮಾರ್ಚನೆಯನ್ನು ಮಾಡ್ತಾ ಬರಬೇಕು. ಲಕ್ಷ್ಮಿಯ ಅಷ್ಟೋತ್ರ, ಲಕ್ಷ್ಮಿಯ ಅಷ್ಟಕ, ಸ್ತೋತ್ರ, ಮಂತ್ರಗಳನ್ನು ಪಠಿಸ್ಕೋಬೋದು. ಸಾಧ್ಯ ಆದರೆ ವಿಷ್ಣುವಿನ ಒಂದು ಅಷ್ಟೋತ್ರವನ್ನು ಹೇಳ್ಕೊಂಡ್ರು ಸಹ ತುಂಬಾ ಉತ್ತಮ. ಮಂತ್ರಗಳನ್ನೆಲ್ಲ ಪಠಿಸಿ ಆದಮೇಲೆ ಇನ್ನು ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ತಾಯಿಗೆ ಸಮರ್ಪಣೆ ಮಾಡಬೇಕು. ಮನೆಯಲ್ಲಿ ಎಷ್ಟು ಮಹಿಳೆಯರಿದ್ದಾರೋ ಅಷ್ಟು ವ್ರತದ ದಾರವನ್ನು ನೀವು ಹಿಂದಿನ ದಿನಾನೇ ಮಾಡಿಟ್ಕೊಂಡಿದ್ರೆ ಪೂಜಾ ಸಮಯದಲ್ಲಿ ಕಳಶದ ಪಕ್ಕ ವ್ರತದ ದಾರವನ್ನು ಇಟ್ಟಿರಬೇಕು. ಇನ್ನು ನೀವು ಆರತಿ ಮಾಡೋದಕ್ಕಿಂತ ಒಂದು ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಆರತಿ ಪೂಜೆ ಮಾಡೋದಕ್ಕಿಂತ ಮುಂಚೆ ವರಮಹಾಲಕ್ಷ್ಮಿ ವ್ರತದ ಕಥೆಯನ್ನು ತಪ್ಪದೆ ಓದಿ ಎಲ್ಲರ ಸಮ್ಮುಖದಲ್ಲೂ ಓದಬೇಕು. ವ್ರತದ ಕಥೆಯನ್ನು ಓದಿ ಆದಮೇಲೆ ನೀವು ಮಹಾಮಂಗಳಾರತಿಯನ್ನು ಮಾಡಿ ಮನೆಯವರಿಗೆಲ್ಲರಿಗೂ ಆರತಿಯನ್ನು ಕೊಡಬೇಕು. ಇಷ್ಟಾದರೆ ಸಂಪೂರ್ಣವಾಗಿ ಒಂದು ಸರಳವಾದ varamahalakshmi vrata ಸಂಪೂರ್ಣ ಆಗುತ್ತೆ. ಇನ್ನು ವ್ರತದ ದಾರವನ್ನು ನೀವು ಮನೆಯ ಹೆಂಗಸರು ಬಲಗೈಗೆ ಕಟ್ಟಿಸ್ಕೋಬೇಕು. ಇನ್ನು ಸಂಜೆನೂ ಸಹ ಮತ್ತೊಮ್ಮೆ ಕೈಕಾಲು ಮುಖವನ್ನು ತೊಳ್ಕೊಂಡು ದೀಪವನ್ನು ಬೆಳಗಿಸಿ ಮತ್ತೊಮ್ಮೆ ಪೂಜೆಯನ್ನು ಮಾಡಬೇಕು. ಸಂಜೆ ವೇಳೆಗೆ ಮುತ್ತೈದೆಯರನ್ನು ಮನೆಗೆ ಕರೆದು ಅರಿಶಿನ, ಕುಂಕುಮ, ತಾಂಬೂಲವನ್ನು ಕೊಡ್ಬೋದು. ರಾತ್ರಿ ನೀವು ಮಲಗೋದಕ್ಕಿಂತ ಮುಂಚೆ ಒಂದು 8 ಗಂಟೆ ನಂತರ ಮನೆಗೆ ಎಲ್ಲರೂ ಬಂದು ಹೋದ ಮೇಲೆ ತಾಯಿಗೆ ಖಂಡಿತವಾಗ್ಲೂ ಒಂದು ದೃಷ್ಟಿ ಅನ್ನೋದು ಆಗಿರುತ್ತೆ. ಕೆಂಪಾರತಿಯನ್ನು ರೆಡಿ ಮಾಡಿಕೊಂಡು ತಾಯಿಗೆ ಕೆಂಪಾರತಿಯನ್ನು ತೆಗೆದು ದೃಷ್ಟಿ ಬಟ್ಟನ್ನು ಕಳಶಕ್ಕೆ ಇಟ್ಟು ನಂತರ ಬಲಗಡೆ ಕಳಶದ ಬಲಗಡೆ 3 ಸಲ ಜರುಗಿಸ್ಬೇಕು. ಆ ರೀತಿ ಜರುಗಿಸಿದ್ರೆ ಒಂದು ಕಳಶ ಕದಲುವಿಕೆ ಆಗುತ್ತೆ. ಆದಷ್ಟು ಶುಕ್ರವಾರ ರಾತ್ರಿನ ಕಳಶವನ್ನು ಕದಲಿಸಿ, ಶನಿವಾರ ಈ ಸಲ ನಮಗೆ ಹುಣ್ಣಿಮೆ ಇರೋದ್ರಿಂದ ಹುಣ್ಣಿಮೆ ದಿನ ಕಳಶವನ್ನು ಕದಲಿಸಬಾರ್ದು. ಶುಕ್ರವಾರನೇ ನೀವು ಕಳಶವನ್ನು ಕದಲಿಸಿದ್ರೆ ಶನಿವಾರ ನೀವು ಬೆಳಗ್ಗೆ ಎದ್ದು ಪೂಜೆಯನ್ನು ಯಥಾ ಪ್ರಕಾರ ಮಾಡಿಕೊಂಡು ಮಧ್ಯಾಹ್ನದ ನಂತರ ನೀವು ಕಳಶವನ್ನು ತೆಗಿಬೋದು, ಅಥವಾ ಭಾನುವಾರನಾದರೂ ನೀವು ಕಳಶವನ್ನು ತೆಗಿಬೋದು. ಇನ್ನು ಕಳಶವನ್ನು ತೆಗೆದಾದ್ಮೇಲೆ ಕಳಶಕ್ಕೆ ಹಾಕಿರುವಂಥ ವಸ್ತುಗಳನ್ನೆಲ್ಲ ಒಂದು ಕಡೆ ಶೇಖರಣೆ ಮಾಡಿಟ್ಕೊಂಡು ಹರಿಯುವ ನೀರಿಗೆ ಹಾಕಬೇಕು, ಅಥವಾ ಯಾರೋ ತುಳಿದೇ ಇರುವಂಥ ಜಾಗಕ್ಕೆ ಹಾಕಿ ಬರಬೇಕು. ಇನ್ನು ಕಳಶದ ತೆಂಗಿನಕಾಯನ್ನು ಸೋಮವಾರದ ನಂತರ ಹೊಡೆದು ಅದರಿಂದ ಸಿಹಿ ಮಾಡಿಕೊಂಡು ಮನೆ ಮಂದಿಯೆಲ್ಲ ಸ್ವೀಕಾರ ಮಾಡ್ಬೋದು. ಇನ್ನು ಕಳಶದ ಕೆಳಗಡೆ ಇಟ್ಟಿರುವ ಅಕ್ಕಿಯನ್ನು ಸಹ ನೀವು ಸಿಹಿ ತಿಂಡಿ ಮಾಡೋದಕ್ಕೆ ಬಳಸ್ಕೋಬೋದು. ಇಷ್ಟಾದರೆ ಸರಳವಾಗಿ ನೀವು varamahalakshmi vrata ಸಂಪೂರ್ಣ ಆಗುತ್ತೆ. ನೀವು ಸರಳವಾಗಿ ಮಾಡಿದ್ರೂ ಸಹ ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೆ ತಾಯಿಯ ಅನುಗ್ರಹ ಸಂಪೂರ್ಣವಾಗಿ ಸಿಗುತ್ತೆ, ನಿಮ್ಮ ಇಚ್ಛೆನೂ ಸಹ ನೆರವೇರುತ್ತೆ. ಎಲ್ಲರಿಗೂ ನಮಸ್ಕಾರ. Thank you for watching. ಯಾವುದೇ ಒಂದು ಡೌಟ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು, ಖಂಡಿತವಾಗ್ಲೂ ಉತ್ತರ ಕೊಡ್ತೀನಿ. Thank you.